ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ರೀ. ಮತ್ತೊಂದು ವಿಲಾಗಿಗೆ ಸ್ವಾಗತ ಸುಸ್ವಾಗತ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಗೊತ್ತಾಗುತ್ತೆ, ಎಷ್ಟ್ ಕಾಮಿಡಿ ಇರುತ್ತೆ ನಿಮ್ಗೆ ಗೊತ್ತಾಗತ್ತೆ ರೀ ಫ್ರೆಂಡ್ಸ್. ಭಾಳ ದಿನ ಆತು ನಾವು ವಿಡಿಯೋ ಬಿಡ್ಲಾರ. ಬರ್ರಿ ಫ್ರೆಂಡ್ಸ್, ನಮ್ಮ ಮುನ್ನವ್ರು ಬಂದಾರ, ನಮ್ಮ ಬಸವರಾಜ್ ಅವ್ರು ಬಂದಾರ, ನಮ್ಮ ಇಮ್ರಾನ್ ಅವ್ರು ಅದಾರ ನೋಡ್ರಿ. ಇಲ್ಲಿ ಇಲ್ಲಿ ಕೂತಾರ ನೋಡ್ರಿ ಇವರು. ನಮ್ಮ ಸೈದಣ್ಣವ್ರು ಕೂತಾರ ನೋಡ್ರಿ ಇಲ್ಲಿ. ಇಲ್ಲಿ ಹೆಂಗೆ ಕೂತಾರ ನೋಡ್ರಿ ಹುಲಿಗಳು. ಬರ್ರಿ, ನಿಮಗೆ ಲಾಗ್ ತೋರಿಸ್ತೀನಿ, ನೋಡಾಕತ್ರಿ. ಬರ್ರಿ ಫ್ರೆಂಡ್ಸ್, ಫುಲ್ ಎಂಡಾಗ ಮಟ ನೋಡ್ರಿ ಲಾಗ್. ಈ ಸದ ನಮ್ಮ ಇಮ್ರಾನ್ ಅವರು ಜಾನಪದ ಮಾಡಾಕತ್ತಾರ. ಬರ್ರಿ ಫ್ರೆಂಡ್ಸ್, ನಿಮಗೆ ವಿಡಿಯೋ ತೋರಿಸ್ತೀನಿ, ನೋಡಾಕತ್ರಿ. ಬರ್ರಿ ಫ್ರೆಂಡ್ಸ್, ಯಾಕಪ್ಪ ಅಂತಂದ್ರೆ ಈ ಸದ ಇದೇ ಕ್ಯಾಮ್ರಾದಾಗ ಮಾಡ್ತಾರ್ರಿ. ವಿಡಿಯೋ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್, ಬರ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಇಮ್ರಾನ್ ಅವ್ರು ಬಂದ್ರು, ಮಾತಾಡ್ತಾರ ಅಂತ ನೋಡ್ರಿ, ಕೇಳ್ರಿ.
ಸರ್, ನಾವ್ ಜಾನಪದ ಮಾಡ್ತೇವ್ರಿ, ಹೆಂಗ್ ಮಾಡ್ತೇವ್ ಹಂಗಿಲ್ಲ ತೋರಿಸ್ತೇವ್, ಬರ್ರಿ.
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 ಹಾ ರೀ. ಓ ಅಪ್ಪಿ, ಓಯ್, ಯಾವ ನಿಮ್ದು?
ನಮ್ದು ಗುಡೂರು ಬಲ್ಲಿ ಇಡೂರು.
Congratulation brother.
ಇಲ್ಲ ನೋಡು ತೇರಾ ಬಾಪ ಇದರ ಹೈ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ನಿನ್ನ ನಾನು ಕಾಲ್ಮರಿ ಬಿಡಲಿ ಬಿಟ್ಟ, ತಿಂಡಿಲೇ ಗಾಡಿ ತಂದ, ಮೆರಿಯಾಕ 2 ಲಕ್ಷ ಕೊಟ್ಟ, ತವರಿಗೆ ಬರುವುದ ಕಾಯ್ತಾನ, ನಿನ್ನ ಮುಂದ ಹೊಡಿಯಾಕ ಕಟ್ಟ, ರೊಕ್ಕ ರೂಪಾಯಿ ಇಲ್ಲಂತ ವಾದಿ ನೀ ನನ್ನ ಬಿಟ್ಟ, ನಿನ್ನ ಗಂಡನ ಪಗಾರ ತವರಿನ ಗಾಡಿಯಾಗ.
ಹಿಡದಿ ಸೌಟ.
ಬೆನ ಹತ್ತಿದಿ ನೋಡಿ ಗಂಟ.
ಗಂಡನ ಮನೆಯಾಗ
ಗಂಡನ ಮನಿಯಾಗ ಹಿಡದಿ ಸೌಟ, ಬೆನ್ನ ಹತ್ತಿದಿ ನೋಡಿ ಗಂಟ, ವರ್ಷಾತ ನಿನ್ನ ನಾನು ಕಾಲ್ಮರಿ ಬಿಡಲಿ ಬಿಟ್ಟ,
ತಿಂಡಿಲೇ ಗಾಡಿ ತಂದ.
ನಾ ಕುಡಿತೀನಿ ಜ್ಯೂಸ, ನಿಮ್ಮಿಬ್ರು ಬಾಯಾಗ ನನ್ನ ಹೂಸ.
I.
Hello friends, ಬರ್ರಿ ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ನಿಮ್ಗ ಗೊತ್ತಾಗುತ್ತ, ಪಾನಿಪುರಿ ವಿಡಿಯೋ ಮಾಡಕ್ ಬಂದೇವ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಪಾನಿಪುರಿ. ಈ ಸದ್ದ ನಮ್ ಗಿಡ್ಡವ್ರು ಬರಾಕತ್ತಾರ, ನಮ್ಮ ಅಣ್ಣವ್ರು ಬರ್ತಾರ, ನಮ್ಮ ಮುನ್ನವ್ರು ಬರ್ತಾರ, ಇಮ್ರಾನ್ ಅವರು ಬರ್ತಾರ, ಬಸವರಾಜ್ ಅವರು ಬರ್ತಾರ, ನಮ್ಮ ರತೇಶ್ ಅವರು ಕ್ಯಾಮ್ರಾ ಹಿಡ್ದಾರ. ಬರ್ರಿ, ನಿಮಗ್ ವ್ಲಾಗ್ ತೋರಿಸ್ತೀನಿ. ಫುಲ್ ಎಂಡ್ ಆಗೋ ಮಟ ನೋಡ್ರಿ ಫ್ರೆಂಡ್ಸ್, ಕಾಮಿಡಿ ಐತಿ. ಬರ್ರಿ, ನಿಮ್ಗೆ ವ್ಲಾಗ್ ತೋರಿಸ್ತೀನಿ.
ಈಗ ಇನ್ನ यहाँ ठहर रहे बाजू इसका ले आ बच्चा का. ಹಿಂಗೆ ಫಸ್ಟಿಗೆ ಕೊಟ್ಟಿದ್ದಿಲ್ಲ, ಫಸ್ಟಿಗೆ ಹಾ ಕೊಡ್ತೀನಿ ನಾನು.
ಹಾ, ಕೊಡ್ತೀನಣ್ಣ.
ಫಸ್ಟಿಗೆ ಪ್ಲೇಟ್ ಕೊಡು.
ಹಾ, ಕೊಡ್ತೀನಣ್ಣ.
ಯಾ ಚಿಲ್ಲರ್ ತೊಂದ್ ಏನ್ ಮಾಡ್ಲೇಪ್ಪ? ಇನ್ನೊಂದ್ ನಿಮಿಷ ನಿಂತೆ ಇಲ್ಲೇ ಚಡ್ಡಾಗ ಹೆದ್ಕೊಂಡ್ಬಿಡ್ತೀನ.
ನೆಕ್ಸ್ಟ್.
ಈ ಸತ್ತಾಗ ಇಲ್ಲಿಂದ್ರ ಇಲ್ಲಿ ರಿಯಾಕ್ಷನ್.
ನೋಡ್ರಿ, ನಮ್ ಬಸ್ಸು ಕೂತಾನ, ಹಂಗ ನಮ್ ರತ್ತೆ ಕೂತಾನ.